ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋನ ಮೂರನೇ ಅಧ್ಯಾಯ 5ನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ದೇವರಲ್ಲಿ ನಂಬಿಕೆ ಇಟ್ಟು ಉಪವಾಸವನ್ನು ಗೊತ್ತು ಮಾಡಿ ಸಾರಿದರು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ದೇವರಲ್ಲಿ ನಂಬಿಕೆ ಇಟ್ಟು ಉಪವಾಸ ಪ್ರಾರ್ಥನೆ ಗೊತ್ತು ಮಾಡಿ ಸಾರಿದರು ಎಂಬುದಾಗಿ ಪ್ರಿಯರೇ. ಇಲ್ಲಿ ಯೋನ ದೇವರ ಒಂದು ಮಾತು ಕೇಳಿ ಒಂದು ನಿನೆವೆ ಪಟ್ಟಣಕ್ಕೆ ಹೋಗಿ ಅಲ್ಲಿದ್ದಂಥ ಜನರಿಗೆ ಈ ರೀತಿಯಾಗಿ ಸಾರು, 40 ದಿನದಲ್ಲಿ ಆ ಪಟ್ಟಣವು ನಾಶವಾಗಿ ಹೋಗುವುದೆಂಬುದಾಗಿ ದೇವರು ಆಜ್ಞಾಪಿಸಿದಾಗ ಯೋನ ಬಂದು ಅಲ್ಲಿ ನಿನೆವೆ ಪಟ್ಟಣದಲ್ಲಿ ಸಾರಿದರು. ಯಾವ ರೀತಿಯಾಗಿ ಅಂದರೆ, ನೀವು ಇದು 40 ದಿವಸದಲ್ಲಿ ಪಟ್ಟಣವನ್ನು ನಾಶ ಹೋಗುವುದು, ನೀವೆಲ್ಲರೂ ಏನ್ ಮಾಡ್ರಿ, ದೇವರ ಕಡೆಗೆ ತಿರುಗಿ ಕೊಡ್ರಿ ಎಂಬುದಾಗಿ ಸಾರತೊಡಗಿದ್ರು ಪ್ರಿಯರೇ. ಅದೇ ಕ್ಷಣ ನಿನೆವೆಯಲ್ಲಿದ್ದಂಥ ಜನರು ಏನ್ ಮಾಡಿದ್ರು, ದೇವರಲ್ಲಿ ನಂಬಿಕೆ ಇಟ್ಟು ಉಪವಾಸವನ್ನು ಗೊತ್ತು ಮಾಡಿ ಸಾರಿದರು. ತಂದೆ ದೇವರನ್ನ ಎಷ್ಟು ದಿನಮಾನಗಳೆಲ್ಲ ನಾವೇನಾದ್ರೂ ಪಾಪಗಳು ಮಾಡಿದೆವು, ಹಿಂಸೆ ಮಾಡಿದೆವು, ಆದ್ರೆ ಈ ಒಂದು ದಿನದಲ್ಲಿ ನಾವೆಲ್ಲವನ್ನು ಮರೆತು ಬಿಟ್ಟು ತಂದೆ ದೇವರನ್ನು ನಿನ್ನಲ್ಲಿ ನಂಬಿಕೆ ಇಟ್ಟು ನಾವು ಬಾಳ್ತೇವೆ ಎಂಬುದಾಗಿ ಉಪವಾಸ ಪ್ರಾರ್ಥನೆಯನ್ನು ಮಾಡತೊಡಗಿದರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಉಪವಾಸ ಪ್ರಾರ್ಥನೆ ಮಾಡತೊಡಗಿದಾಗ ದೇವರು ಅವ್ರ ಮೇಲಿದ್ದಂಥ ಕೋಪವು ಎಲ್ಲವನ್ನು ತೆಗೆದು ಹಾಕಿ ಅವರನ್ನು ಕಾಪಾಡಿದರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಎಷ್ಟು ದಿನಮಾನಗಳೆಲ್ಲ ನಾವು ದೇವರ ವಿರುದ್ಧ ಆಗಿ ಅನೇಕ ಪಾಪಗಳು ಮಾಡಿ ದೇವರಿಂದ ದೂರಾಗಿ ಹೋಗಿ ದೇವರಿಗೆ ಮೆಚ್ಚುಗೆ ಆಗಿರುವಂಥ ಕಾರ್ಯಗಳು, ಮೆಚ್ಚುಗೆ ಆಗಲ್ಲಂಥ ಕಾರ್ಯಗಳು ಮಾಡಿ ನಾವು ಪಾಪಿಗಳಾಗಿ ಜೀವಿಸಿರ್ಬೋದು ಪ್ರಿಯರೇ. ಆದರೆ ನಮಗೆ ಶುಭ ವರ್ತಮಾನ, ದೇವರು ಇಲ್ಲಿ ನಿನೆವೆ ಪಟ್ಟಣದಲ್ಲಿ ದೇವರು ಯಾವ ರೀತಿಯಾಗಿ ಆ ಜನರಿಗೆ ಬ್ಲೆಸ್ ಮಾಡಿದರು, ಅದೇ ರೀತಿಯಾಗಿ ನಮ್ಮನ್ನು ಸಹ ದೇವರು ಬ್ಲೆಸ್ ಮಾಡ್ತಿದ್ದಾರೆ ಪ್ರಿಯರೇ. ಅದು ಯಾವಾಗಂದ್ರೆ ನಾವು ದೇವರಲ್ಲಿ ನಂಬಿಕೆ ಇಟ್ಟು ಉಪವಾಸ ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು, ಆತನಲ್ಲಿ ನಂಬಿಕೆ ಇಡುವಂತರಾಗಿರ್ಬೇಕು. ಆತನ ನಂಬಿಕೆ ಇಟ್ಟಾಗ ದೇವರು ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ಆತನು ಆಶೀರ್ವದಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ನಾವು ಅನ್ಕೋತೀವಿ ಪ್ರಿಯರೇ, ನಾವು ಪಾಪಿಗಳು, ನಾವು ದೇವ್ರು ನಮ್ಮನ್ನು ಕ್ಷಮಿಸಲ್ಲ, ದೇವ್ರು ನಮ್ಮನ್ನು ನೋಡಲ್ಲ, ದೇವ್ರು ನಮ್ಮನ್ನು ಮನ ಮರಗಲ್ಲ ನಮ್ಮ ಮೇಲೆ ಅಂಥೇಳಿ ನಾವು ಅನ್ಕೋತೀವಿ. ಆದ್ರೆ ದೇವರು ಅದ್ಭುತ ರೀತಿಯಾಗಿ ನಮ್ಮನ್ನು ನೋಡುವಂಥ ದೇವರು. ಈ ಮುಂಜಾನೆ ಸಮಯದಲ್ಲಿ ಆತ ನಮ್ಮ ಪಾಪಗಳೆಲ್ಲ ತೊಳೆಯಲ್ಪಡ್ತಾ ಇದ್ದಾರೆ ಪ್ರಿಯರೇ. ನಮ್ಮ ಕುಟುಂಬದಲ್ಲಿ ಆತನ ಆಶೀರ್ವದಿಸ್ತಾ ಇದ್ದಾರೆ ಪ್ರಿಯರೇ. ಈ ವಾಗ್ದಾನ ನಾವು ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂತರಾಗಿರ್ಬೇಕು. ದೇವರು ನಾವು ಉಪವಾಸ ಪ್ರಾರ್ಥನೆಯನ್ನು ನೋಡಿ ದೇವರು ನಮ್ಮ ಮೇಲಿದ್ದಂಥ ಪ್ರತಿಯೊಂದು ದೋಷಗಳು, ಪ್ರತಿಯೊಂದು ಪಾಪಗಳೆಲ್ಲ ದೇವರು ತೊಳೆದು ಆತ ನಮ್ಮ ಶುದ್ಧಿಪಡಿಸಿ ಆತ ನಮ್ಮ ಆಶೀರ್ವದಿಸುವಂಥ ದೇವರು ಪ್ರಿಯರೇ. ದೇವರು ನಮ್ಮನ್ನು ಎಷ್ಟೋ ಪ್ರೀತಿಯನ್ನು ಮಾಡಿ ಆತನು ನಮ್ಮನ್ನು ಕರುಣಿಸಿ ನಮ್ಮನ್ನು ಕಾಯ್ದು ಕಾಪಾಡುವಂಥ ದೇವ್ರ ಪ್ರಿಯರೇ. ನಮಗೋಸ್ಕರವಾಗಿ ಆತನು Calvary ಕ್ರೂಜ ಮೇಲೆ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ಆತನು ಪರಿಶುದ್ಧವಾದ ರಕ್ತವನ್ನು ಸುರಿಸಲ್ಪಟ್ಟಿದಂಥ ದೇವ್ರ ಪ್ರಿಯರೇ. ಆತನು ನಮಗೋಸ್ಕರವಾಗಿ ಪಟ್ಟಂಥ ಅವಮಾನವು, ನಿಂದೆಗಳು ಅಪಾರವಾಗಿದೆ ಪ್ರಿಯ. ಆ ಒಂದು ದಿನಗಳಲ್ಲಿ ನಾವು ಆತನಿಗೋಸ್ಕರವಾಗಿ ಜ್ಞಾಪಕ ಮಾಡಿಕೊಂಡು ನಮ್ಮನ್ನು ನಾವು ಪಶ್ಚಾತ್ತಾಪ ಪಟ್ಟು ನಾವು ದೇವರ ಕಡೆಗೆ ತಿರುಗಿಕೊಳ್ಳುವಂತರಾಗಿರ್ಬೇಕು. ದೇವರಲ್ಲಿ ನಂಬಿಕೆಯುಳ್ಳ ಮಕ್ಕಳಾಗಿ ಜೀವಿಸಿದಾಗ ದೇವರು ಅದ್ಭುತ ರೀತಿಯಾಗಿ ಆಶೀರ್ವದಿಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯ ವಾಗ್ದಾನವು ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಮಾರ್ಪಡಿಸುವಂಥ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರಪ್ಪ, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಬ್ಲೆಸ್ ಮಾಡ್ತಿದ್ರಪ್ಪ. ಮುಂಜಾನೆ ಸಮಯದಲ್ಲಿ ತಂದೆ ದೇವರು ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವರು ತಂದೆ ಇಷ್ಟು ದಿನಮಾನಗಳು, ಯಾವ ಸಮಸ್ಯೆಗಳು, ರೋಗಗಳು, ಯಾವ್ಯಾವ ಹೋರಾಟಗಳು, ನಿಂದೆಗಳು, ಅವಮಾನ ಸ್ಥಿತಿಗಳಿದೆ ಅಂತೇಳಿ ಭಯಪಡುವಂಥ ಅವ್ರ ಪರಿಸ್ಥಿತಿ ಎಲ್ಲ ಪ್ರಭಾ, ಈ ಮುಂಜಾನೆ ಸಮಯದಲ್ಲಿ ತಂದೆ ನಾವು ನಿನ್ನ ಮೇಲೆ ಇದ್ದಂಥ ಜನರು ಯಾವ ರೀತಿಯಾಗಿ ತಂದೆ ನಿನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ತಂದೆ ಉಪವಾಸ ಪ್ರಾರ್ಥನೆ ಏಕೆ ಬಯಸರು ಪ್ರಭಾ, ಅದೇ ರೀತಿಯಾಗಿ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳುವಂಥ ಪ್ರತಿಯೊಬ್ಬ ದೈವ ವಿಶ್ವಾಸಿ ಮಕ್ಕಳು ತಂದೆ ನಿನ್ನ ಮೇಲೆ ನಂಬಿಕೆ ಇಟ್ಟು ಉಪವಾಸದಲ್ಲಿ ಕಾಲ ಕಳೆಯುವಾಗ ಪ್ರಭಾ ಅವರ ಜೀವಿತದಲ್ಲಿ ಎಲ್ಲ ವಿಷಯದಲ್ಲಿ ತಂದೆ ಅವರ ಕಷ್ಟದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ. ಅವ್ರ ಉಪವಾಸ ಪ್ರಾರ್ಥನೆ ಅದ್ಭುತ ಕಾರ್ಯಗಳನ್ನು ನೋಡುವಂತೆ ನೀನು ಸಹಾಯ ಮಾಡ್ತಿದ್ದಪ್ಪ. ಸ್ತೋತ್ರ ತಂದೆ ದೇವರೇ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ಒಂದು ಭಯ ಅವ್ರ ಜೀವಿತದಲ್ಲಿ ಇದ್ದಂಥ ಪ್ರತಿಯೊಂದು ಆಪತ್ತುಗಳಿಂದ ತೆಗೆದು ಪ್ರಭಾ ನೀವು ಬ್ಲೆಸ್ ಮಾಡ್ತಿದ್ರಪ್ಪ ತಂದೆ. ಮುಂಜಾನೆ ಸಮಯ ತಂದೆ ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ನೀವೇ ಮಾರ್ಪಡಿಸ್ತಿದ್ದೀರ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಪ್ರಾರ್ಥನೆ ಏಕೀಭವಿಸಿ ಆತ್ಮವಿಶ್ವಾಸದಿಂದ ನಂಬುತ್ತಿದ್ದಾರೆ ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಕೊಡುವಂಥ ಆಶೀರ್ವಾದ ಅದ್ಭುತಕರವಾಗಿರುತ್ತೆ. ಮತ್ತು ಈ ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ದೇವರು ನಮ್ಮೆಲ್ಲರನ್ನೂ ಕಾಯ್ದು ಕಾಪಾಡುವಂಥ ದೇವರು ಪ್ರಿಯ. ಆಮೇನ್. God bless.